ಹಾಯ್ ಎಲ್ಲರಿಗೂ ನಮಸ್ಕಾರ, welcome back to ManasaBabu vlogs. ಇವತ್ತು ಕಾಯಿ ಒಬ್ಬಟ್ಟು ಹೇಗೆ ಮಾಡೋಣ ಅಂತ ನೋಡೋಣ. ಅದಕ್ಕಿಂತ ಮುಂಚೆ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ರೆ ಪ್ಲೀಸ್ ಎಲ್ಲ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಇನ್ನು ಹಲವಾರು ಥರದ ಕುಕ್ಕಿಂಗ್ ವೀಡಿಯೋಸ್ ಎಲ್ಲ ನೋಡ್ಬೋದು. ಈ ಥರ ಕಾಯಿ ಒಬ್ಬಟ್ಟು ಮಾಡಿದ್ರೆ ಒಂದು ತಿನ್ನೋರು ಎರಡು ಮೂರು ತಿಂತಾರೆ, ಅಷ್ಟು ಚೆನ್ನಾಗಿ ಬರುತ್ತೆ. ಮೃದುವಾಗಿ ತೆಳ್ಳಗೆ ಹೇಗೆ Bakeryಲಿ ಸಿಗುತ್ತೋ ಅದೇ ಥರ ಸೇಮ್ ಮನೆಯಲ್ಲೂ ನಾವು ಮಾಡ್ಕೋಬೋದು, ತುಂಬ ಈಸಿಯಾಗಿ. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂದರೆ ಕಷ್ಟ ಅನ್ನೋರು ಈ ವಿಡಿಯೋ ನೋಡಿಕೊಂಡು ಟ್ರೈ ಮಾಡಿ ನೋಡಿ. ಈಗ ಹೇಗೆ ಮಾಡೋದು ಅಂತ ನೋಡೋಣ. ಮೊದಲಿಗೆ ಈಗ ಮೈದಾ ಹಿಟ್ಟನ್ನು ಚೆನ್ನಾಗಿ ಕಲಿಸ್ಕೊಂಡು ಇಟ್ಕೊಳ್ಳೋಣ. ಅದಕ್ಕೆ ಏನೇನು ಬೇಕು ಅಂತ ಹೇಳಿದ್ರೆ, ಮೊದಲಿಗೆ ಒಂದು ಪಾತ್ರೆ ತಗೊಳ್ಳಿ, ಅದರಲ್ಲಿ ಒಂದು ಕಪ್ಪಷ್ಟು ಮೈದಾ ಹಿಟ್ಟು ಹಾಕ್ಕೊಳ್ಳಿ, ಅರ್ಧ ಕಪ್ಪಷ್ಟು ರವೆ ಸೇರಿಸ್ಕೊಂಡು ಮತ್ತು ಸ್ವಲ್ಪ ಅರ್ಶಿನದ ಪೌಡರ್ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ಬೆರಿಬೇಕು. ಆ ಥರ ಮಿಕ್ಸ್ ಮಾಡಿ ಆದಮೇಲೆ ನೀರು ಹಾಕ್ಕೊಂಡು ಚೆನ್ನಾಗಿ ಮೀಡಿಯಮ್ ಆಗಿ ಕಲಿಸ್ಕೋಬೇಕು. ತುಂಬ ತೆಳುನೂ ಮಾಡಬಾರ್ದು, ತುಂಬ ಗಟ್ಟಿ ಮಾಡಬಾರ್ದು. ರವೆ ಹಾಕಿರ್ತೀವಿ, ಸ್ವಲ್ಪ ನೀರು ಜಾಸ್ತಿನೇ ತಗೊಳ್ಳುತ್ತೆ, ಅದು ನೆಂದಿ ಸ್ವಲ್ಪ ಗಟ್ಟಿ ಆಗುತ್ತೆ. ಅದಕ್ಕೆ ಮೀಡಿಯಮ್ ಆಗಿ ನೋಡಿ ಎಷ್ಟು ಬೇಕು ಅಂತ ಈ ಕನ್ಸಿಸ್ಟೆನ್ಸಿಯಲ್ಲಿ ಸ್ವಲ್ಪ ಚೆನ್ನಾಗಿ ನಾದ್ಕೊಂಡು ಅದಾದಮೇಲೆ ಲಾಸ್ಟಿಗೆ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ನಾದ್ಕೋಬೇಕು. ರವೆ ಹಾಕಿರ್ತೀವಲ್ವ, ಅದಕ್ಕೆ ನಾವು ಎಷ್ಟು ಚೆನ್ನಾಗಿ ನಾದ್ಕೋತೀವಿ ಅಷ್ಟು ಚೆನ್ನಾಗಿ ಒಬ್ಬಟ್ಟು ತಟ್ಕೋಬೋದು. ನಿಮಗೆ ಬೇಕು ಅಂತ ಹೇಳಿದ್ರೆ ಫುಲ್ ರವೆ, ಚಿರೋಟಿ ರವೆ ಹಾಕಿನೂ ಮಾಡ್ಕೋಬೋದು, ಇಲ್ಲ ಅಂದರೆ ಮೈದಾಯಿಂದನೂ ಮಾಡ್ಕೋಬೋದು. ನಾನು ಒಂದು ಕಪ್ ಮೈದಾ ಹಾಕಿದ್ದೀನಿ, ಅರ್ಧ ಕಪ್ ರವೆ ಹಾಕಿದ್ದೀನಿ. ಹೀಗೂ ಮಾಡ್ಕೋಬೋದು, ನಿಮಗೆ ಯಾವ ಥರ ಬೇಕು ಆ ಥರ ಮಾಡ್ಕೋಬೋದು. ಈಗ ಮೈದಾ ಮತ್ತು ರವೆನ ಚೆನ್ನಾಗಿ ನಾದ್ಕೊಂಡಿದ್ದೀವಿ. ಅದು ಮಿನಿಮಮ್ ಅಂದರೆ ಒಂದು ಟೂ ತ್ರೀ ಅವರ್ಸ್ ಆದರೂ ಚೆನ್ನಾಗಿ ನೆನಿಬೇಕು. ಅದು ನೆನೀತಾ ಇರಲಿ. ಅಷ್ಟರಲ್ಲಿ ನಾವು ಹೂರ್ಣಗೆ ಏನೇನು ಬೇಕು ಅದನ್ನು ರೆಡಿ ಮಾಡ್ಕೊಳ್ಳೋಣ. ಮೊದಲಿಗೆ ಒಂದು ಕಾಲು ಕಪ್ಪಷ್ಟು ಹುರ್ಗಡ್ಲೆ ತಗೊಳ್ಳಿ, ಅದರಲ್ಲೇ ಒಂದು ಎರಡು ಏಲಕ್ಕಿ ಹಾಕಿ ಮಿಕ್ಸಿ ಮಾಡಿಕೊಂಡು ಸೈಡಲ್ಲಿ ಎತ್ತಿಟ್ಕೊಳ್ಳಿ. ಒಬ್ಬೊಬ್ಬರು ಹುರ್ಗಡ್ಲೆ ಹಾಕಿದ್ರೆ ಹಾಕ್ತಾರೆ, ಇಲ್ಲ ಅಂದರೆ ಹಾಕಲ್ಲ. ನಾನು ಹಾಕ್ತೀನಿ ಸ್ವಲ್ಪ. ಈಗ ಅದೇ ಮಿಕ್ಸಿ ಜಾರಿಗೆ ಒಂದು ಕಪ್ಪಷ್ಟು ತೆಂಗಿನಕಾಯಿ ತು ತುರಿದಿಟ್ಕೊಂಡಿದ್ದೀನಿ. ತೆಂಗಿನಕಾಯಿ ತುರಿನ ಮಿಕ್ಸಿಗೆ ಹಾಕ್ಕೊಂಡು ಚೆನ್ನಾಗಿ ಅದನ್ನು ಮಿಕ್ಸಿ ಮಾಡ್ಕೋಬೇಕು. ತರಿ ತರಿಯಾಗಿ ಮಾಡ್ಕೋಬೇಡಿ, ಸ್ವಲ್ಪ ನುಣ್ಣಗೆ ರುಬ್ಕೊಳ್ಳಿ. ಆಗ ನಮಗೆ ಒಬ್ಬಟ್ಟು ತಟ್ಕೊಳ್ಳೋಕ್ಕಾಗುತ್ತೆ, ಇಲ್ಲಾಂದರೆ ಕಿತ್ತೋಗುತ್ತೆ. ತೆಂಗಿನಕಾಯಿನೂ ಚೆನ್ನಾಗಿ ಮಿಕ್ಸಿ ಮಾಡಿ ಒಂದು ಬೌಲಿಗೆ ಹಾಕಿ ಸೈಡಲ್ಲಿ ಎತ್ತಿಟ್ಕೊಳ್ಳಿ. ನಾನು ಒಂದು ಕಪ್ ತೆಂಗಿನಕಾಯಿ ತುರಿಗೆ ಅರ್ಧ ಕಪ್ ಬೆಲ್ಲ ತಗೊಂಡಿದ್ದೀನಿ, ಅಷ್ಟೇ ಸಾಕಾಗುತ್ತೆ. ತೆಂಗಿನಕಾಯಿ ಜಾಸ್ತಿ ಬೆಲ್ಲ ತಗೊಳ್ಳಲ್ಲ, ಅರ್ಧ ಕಪ್ ಮಾತ್ರ ಬೆಲ್ಲ ಸಾಕಾಗುತ್ತೆ. ಈಗ ಗ್ಯಾಸ್ ಮೇಲೆ ಒಂದು ಪ್ಯಾನ್ ಇಟ್ಕೊಂಡು ಅದರಲ್ಲಿ ನಾವು ಹಾಫ್ ಕಪ್ ಬೆಲ್ಲ ತಗೊಂಡಿರೋದನ್ನ ಹಾಕಿ ಅದನ್ನು ಹಾಕಿ ಕರ್ಗಿಸ್ಕೊಳ್ಳಿ. ಅದಾದಮೇಲೆ ಒಂದೇ ಒಂದೇ ಒಂದು ಎಳೆ ಪಾಕ ಬರಬೇಕು, ಅಷ್ಟು ಮಾತ್ರ ನೋಡಿಕೊಂಡು ಕರೆಕ್ಟಾಗಿ ಒಂದು ಕಪ್ಪಲ್ಲಿ ನೀರಿಟ್ಕೊಂಡು ಚೆಕ್ ಮಾಡ್ಕೊಳ್ಳಿ. ಈ ಥರ ಬಂದರೆ ಆಗಿದೆ ಅಂತ. ಅದಾದಮೇಲೆ ಒಂದು ಕಪ್ ತೆಂಗಿನಕಾಯಿ ತುರಿ ಇಟ್ಕೊಂಡಿರ್ತೀವಿ, ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ.
ಬೆಲ್ಲದ ಪಾಕದಲ್ಲಿ ಚೆನ್ನಾಗಿ ತೆಂಗಿನಕಾಯಿ ತುರಿನ ಹುರ್ಕೋಬೇಕು. ಚೆನ್ನಾಗಿ ಹುರ್ಕೊಂಡ್ರೆ ಅದು ಎಷ್ಟು ದಿನ ಆದರೂ ಇಟ್ಕೊಂಡು ತಿನ್ಬೋದು. ನೀವೆಲ್ಲ ಹೇಗೆ ಹೇಗೆ ಕಾಯಿ ಒಬ್ಬಟ್ಟು ಮಾಡ್ತೀರಾ ಅಂತ ಕಮೆಂಟ್ ಮಾಡಿ. ಇದು ನಾನು ಮೊದಲಿಂದನೂ ಇದೇ ಥರ ಮಾಡೋದು. ಈಗ ತೆಂಗಿನಕಾಯಿ ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಅದಾದಮೇಲೆ ನಾವು ಏನು ಮಿಕ್ಸಿ ಮಾಡಿ ಇಟ್ಕೊಂಡಿದ್ವಿ ಹುರ್ಗಡ್ಲೆ ಮತ್ತು ಏಲಕ್ಕಿ ಮಿಕ್ಸ್ ಹಾಕಿ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ನೀವು ಅಳತೆ ನೋಡಿಕೊಂಡು ಏನು ಮಿಕ್ಸಿ ಮಾಡಿರ್ತೀವಿ ಆ ಪೌಡರ್ನ ಸೇರಿಸ್ಕೊಳ್ಳಿ. ನಾನು ಕಾಲು ಕಪ್ ಇತ್ತು, ಅದು ಪೂರ್ತಿನೂ ಸೇರಿಸ್ಕೊಂಡಿದ್ದೀನಿ. ತೆಂಗಿನಕಾಯಿ ಸ್ವಲ್ಪ ತೆಳ್ಳಗಾದರೆ ಜಾಸ್ತಿ ಹುರ್ಗಡ್ಲೆ ಪೌಡರ್ ಬೇಕು, ಸ್ವಲ್ಪ ಗಟ್ಟಿ ಇದ್ದರೆ ಸ್ವಲ್ಪ ಕಮ್ಮಿನೇ ಬೇಕಾಗುತ್ತೆ. ನೋಡಿಕೊಂಡು ನಿಮ್ಮ ಅಳತೆಗೆ ತಕ್ಕಂಗೆ ಹಾಕ್ಕೊಳ್ಳಿ. ನೋಡಿ, ಈಗ ಉಂಡೆ ಕಟ್ಟಂಗೆ ಆಗಿದೆ, ಚೆನ್ನಾಗಿ ಹುರ್ಕೊಂಡಿದ್ದೀನಿ. ಈಗ ಇದು ಟೂ ತ್ರೀ ಅವರ್ಸ್ ಎಲ್ಲ ನೆಂದಿದೆ ಚೆನ್ನಾಗಿ. ಎಳೆದ್ರೆ ಈ ಥರ ರಬ್ಬರ್ ಥರ ಬರಬೇಕು, ಮಧ್ಯದಲ್ಲಿ ಕಟ್ಟಾಗಬಾರ್ದು, ಆಗ ಚೆನ್ನಾಗಿ ನೆಂದಿದೆ ಅಂತ. ನೀವು ಮಧ್ಯಾಹ್ನ ಹೋಳಿಗೆ ಮಾಡ್ತೀರಾ ಅಂದರೆ ಬೆಳಗ್ಗೆನೆ ಅದನ್ನು ಚೆನ್ನಾಗಿ ನೆನೆಸ್ಬಿಡಿ, ಆವಾಗ ಚೆನ್ನಾಗಿ ಬರುತ್ತೆ. ಇನ್ನು ಒಂದ್ಸಲಿ ಚೆನ್ನಾಗಿ ನಾದ್ಕೋಬೇಕು. ನೋಡಿ, ಈ ಥರ ಎಳ್ದು ನಾದ್ಕೊಂಡು ಅದಾದಮೇಲೆ ಈಗ ಹೋಳಿಗೆ ಮಾಡ್ಕೊಳ್ಳೋಕ್ಕೆ ಒಂದು ತವಾ ಎತ್ಕೊಂಡಿದ್ದೀನಿ. ಅದಾದಮೇಲೆ ಇದು ಹೋಳಿಗೆ ಶೀಟು. ಇದರಲ್ಲಿ ರೊಟ್ಟಿ ಒಬ್ಬಟ್ಟು ಏನು ಬೇಕಾದರೂ ಮಾಡ್ಬೋದು. ಯಾರ್ದಾದ್ರೂ ಮನೇಲಿ ಇಲ್ಲ ಅಂತ ಅಂದರೆ ಈ ಶೀಟು ಖಂಡಿತ ಎಲ್ಲರ ಮನೇಲೂ ಒಂದೊಂದು ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಈಗ ಒಂದು ಚಿಕ್ಕ ಸೈಜಲ್ಲಿ ಮೈದಾ ಹಿಟ್ಟು ತಗೊಂಡು ಅದರ ಅದನ್ನು ಚೆನ್ನಾಗಿ ಸ್ವಲ್ಪ ಕೈಯಿಂದಾನೇ ಹೀಗೆ ಮಾಡ್ಕೊಳ್ಳಿ. ಅದಾದಮೇಲೆ ಹೂರಣ ನಿಮಗೆ ಎಷ್ಟು ಸೈಜಲ್ಲಿ ಬೇಕು ಆ ಸೈಜಲ್ಲಿ ಎತ್ಕೊಂಡು ಮೈದಾ ಹಿಟ್ಟಲ್ಲಿ ಹಾಕ್ಕೊಂಡು ಈ ಥರ ಮಾಡ್ಕೊಳ್ಳಿ. ಅದಾದಮೇಲೆ ಎಕ್ಸ್ಟ್ರಾ ಮೈದಾ ಏನಿರುತ್ತೆ ಅದನ್ನು ಅದನ್ನು ತೆಕ್ಕೊಳ್ಳಿ. ಈಗ ಹೋಳಿಗೆ ಶೀಟ್ ಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಕೈಯಿಂದಾನೇ ತಟ್ಕೊಳ್ಳಿ. ನಿಮಗೆ ಬೇಕು ಅಂತ ಅಂದರೆ ಲಟ್ಟಣಿಗೆಗಳು ಲಟ್ಟಿಸ್ಕೋಬೋದು, ಇಲ್ಲ ಅಂತ ಅಂದರೆ ಇದ್ರ ಮೇಲೆ ಒಂದು ಪೇಪರ್ ಇಟ್ಬಿಟ್ಟು ಕೈಯಿಂದಾನು ಹೀಗೆ ಎಳ್ಕೊಬೋದು. ನಿಮಗೆ ಹೇಗೆ ಅನುಕೂಲ ಆಗುತ್ತೋ ಆ ಥರ ಮಾಡ್ಕೊಳ್ಳಿ. ನಾವು ತಟ್ಕೋಬೇಕಾದ್ರೆ ಮೊದಲು ಸೆಂಟ್ರಿಂದಾನೇ ತಟ್ಕೋಬೇಕು. ಆ ಕಡೆ ಈ ಕಡೆ ಹೋದರೆ ಹೂರಣ ಮತ್ತು ಮೈದಾ ಒಂದು ಕಡೆ, ಹೂರಣ ಒಂದು ಕಡೆ ಆಗುತ್ತೆ. ಅದು ಅದಕ್ಕೆ ಮೊದಲು ಸೆಂಟ್ರಿಂದ ತಟ್ಕೊಳ್ಳಿ, ಅದಾದಮೇಲೆ ಎಡ್ಜಲ್ಲಿ ತಟ್ಕೋಬೋದು. ಈಗ ತಟ್ಕೊಂಡಿದ್ದಾಯಿತು. ಅದನ್ನು ತವಾ ಮೇಲೆ ಸ್ವಲ್ಪ ಎಣ್ಣೆ ಹಾಕಿ ಏನು ತಟ್ಕೊಂಡಿರ್ತೀವಿ ಆ ಹೋಳಿಗೆನ ತವಾ ಮೇಲೆ ಹಾಕ್ಕೊಳ್ಳಿ. ಇನ್ನೂ ಒಂದನ್ನು ತಟ್ಟು ತೋರಿಸ್ತಿದ್ದೀನಿ ಹೇಗೆ ಮಾಡ್ತೀನಿ ಅಂತ. ಮೊದಲಿಗೆ ಒಂದು ಚಿಕ್ಕ ಸೈಜು ಹೂರ್ಣಗಿಂತ ಸ್ವಲ್ಪ ಕಮ್ಮಿನೇ ಮೈದಾ ತಗೊಳ್ಳಿ, ಅದರಲ್ಲಿ ಹೂರ್ಣ ಇಟ್ಟು ಅದಾದಮೇಲೆ ಹಿಂಗೆ ಹಾಕ್ಕೊಂಡು ಎಕ್ಸ್ಟ್ರಾ ಮೈದಾ ಏನು ಬಂದಿರುತ್ತೆ ಅದನ್ನು ತೆಕ್ಕೊಳ್ಳಿ. ತೆಕ್ಕೊಂಡು ಹೋಳಿಗೆ ಶೀಟಿಗೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಅದಾದಮೇಲೆ ಕೈಯಿಂದ ತಟ್ಕೊಳ್ಳಿ ಒಂದು ಸೈಡಿಂದ ಚೆನ್ನಾಗಿ.
ಆಗಲೇ ಹೇಳ್ದಾಗೆ ನಿಮಗೆ ಕವರಿಂದ ಆದರೆ ಕವರಿಂದ ಮಾಡ್ಕೊಳ್ಳಿ, ಇಲ್ಲ ಲಟ್ಟಣಿಗೆಯಿಂದ ಅಂದರೆ ಲಟ್ಟಣಿಗೆಯಿಂದ ಮಾಡ್ಕೊಳ್ಳಿ. ನಿಮಗೆ ಯಾವ್ದು ಕಂಫರ್ಟಬಲ್ ಇದೆಯೋ ಅದರಿಂದ ಮಾಡಿಕೊಂಡು ತವಾ ಮೇಲೆ ಹಾಕ್ಕೊಂಡು ಎರಡು ಕಡೆ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಹೋಳಿಗೆ ರೆಡಿ ಆಯಿತು. ನಾನು ಈಗ ತಟ್ಟಿದ್ದು ಆಯಿತು. ಅದನ್ನು ತವಾ ಮೇಲೆ ಹಾಕ್ಕೊಂಡು ಅದ್ರ ಮೇಲಿಂದ ಸ್ವಲ್ಪ ಎಣ್ಣೆ ಹಾಕ್ಕೋತಿದ್ದೀನಿ. ಎಣ್ಣೆ ಹಾಕ್ಕೊಂಡು ಎರಡೂ ಕಡೆ ಬೇಯಿಸ್ಕೋತಿದ್ದೀನಿ. ಈಗ ಒಬ್ಬಟ್ಟು ಎರಡು ಕಡೆ ಬೇಯಿಸಾಯಿತು, ಒಬ್ಬಟ್ಟು ರೆಡಿ ಆಯಿತು. ಈಗ ಪರ್ಫೆಕ್ಟಾಗಿ ಮೃದುವಾಗಿರೋ ಕಾಯಿ ಹೋಳಿಗೆ ರೆಡಿ ಆಯಿತು. ನೀವು ಯಾರಾದರೂ ಟ್ರೈ ಮಾಡಿಲ್ಲ ಅಂತ ಅಂದರೆ ಮನೇಲಿ ಒಂದ್ಸಲಿ ಟ್ರೈ ಮಾಡಿ ನೋಡಿ. ಸೇಮ್ ಹೊರಗೆ ಸಿಗುತ್ತಲ್ಲ ಅದೇ ಥರ ಮನೆಯಲ್ಲಿ ಮಾಡ್ಕೋಬೋದು, ಈಸಿಯಾಗಿ ಮಾಡ್ಕೋಬೋದು. ಯಾರು ಹೊರಗಿಂದ ತರೋದು ಬೇಡ, ಹೆಲ್ತಿಯಾಗಿ ಮನೆಯಲ್ಲೇ ಮಾಡಿಕೊಂಡು ತಿನ್ನಿ. ಮತ್ತು ಹೂರಣ ಸ್ವಲ್ಪ ತಣ್ಣಗಾದರೆ ಒಬ್ಬಟ್ಟು ಒತ್ತಕ್ಕಾಗಲ್ಲ. ಹೂರಣ ಸ್ವಲ್ಪ ಬಿಸಿ ಬಿಸಿ ಇದ್ದಂಗೆ, ಬಿಸಿ ಅಂದರೆ ಬೆಚ್ಚಗೆ ಇರುತ್ತಲ್ಲ ಹಾಗೇ ಒಬ್ಬಟ್ಟು ಬೇಗ ಬೇಗ ಮಾಡ್ಕೊಳ್ಳಿ.
ಈ ಒಬ್ಬಟ್ಟು
ರೆಸಿಪಿ ಎಲ್ಲರಿಗೂ ಇಷ್ಟ ಆಗಿದ್ರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಮತ್ತು ಕುಕ್ಕಿಂಗ್ ವಿಡಿಯೋಗಾಗಿ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ.